ಗುರುಗಳೇ, ಆಸ್ಟ್ರಾಲಜಿ ಬಗ್ಗೆ ಸಾಕಷ್ಟು ಕಡೆ ಓದಿದ್ದೀನಿ, ಸಾಕಷ್ಟು ಕೇಳಿದ್ದೀನಿ. ಆದರೆ ಇದುವರೆಗೂ ಮನುಷ್ಯನ ಸಿಸ್ಟಮ್ ಮೇಲೆ ಗ್ರಹಗಳ ಇನ್ಫ್ಲೂಯೆನ್ಸ್ ಆಗತ್ತೆ ಅನ್ನೋದು ಇನ್ನೂ ಒಪ್ಕೊಳ್ಳೋದಕ್ಕಾಗಿಲ್ಲ. ಅದಕ್ಕೆ ಯಾರೂ ಕನ್ವಿನ್ಸ್ ಕನ್ವಿನ್ಸಿಂಗ್ ಆಗ ಆದಂಥ ಉತ್ತರ ನಾನು ಎಲ್ಲೂ ಕೇಳಿಲ್ಲ. ಸೊ ಹಾಗಾಗಿ ನನಗೆ ಆಸ್ಟ್ರಾಲಜಿ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದುವರೆಗೂ ಅಷ್ಟು ಸ್ಟ್ರಾಂಗಾಗಿ ಬಂದಿಲ್ಲ. ಸೊ ಒಂದು ಕನ್ವಿನ್ಸಿಂಗ್ ಆನ್ಸರ್ ಏನಾದರೂ ನಿಮ್ಮಿಂದ ಸಿಗ್ಬೋದಾ?
ಹಾಂ, ತುಂಬ ಬುದ್ಧಿವಂತರಿದ್ದರೆ ಅವ್ರು ಏನು ಮಾಡ್ತಾರೆ, ಎರಡು ಕೆಲಸ ಮಾಡ್ತಾರೆ. ಕನ್ವಿನ್ಸ್ ಆದರೂ ಮಾಡ್ತಾರೆ, ಇಲ್ಲ ಕನ್ಫ್ಯೂಸ್ ಮಾಡಿಬಿಡ್ತಾರೆ. ಈ ಕನ್ಫ್ಯೂಸ್ ಮಾಡಿ ತುಂಬ ಪ್ರಖ್ಯಾತಿ ಹೊಂದು ದುಡ್ಡು ಮಾಡ್ಕೊಂಡು ಸಕ್ಸಸ್ಫುಲ್ ಆಗಿರೋ ನಮಗೆ ಒಬ್ಬರು ದೊಡ್ಡ ರೋಲ್ ಮಾಡಲ್ಸ್ ಇದ್ದಾರೆ ಸಿನಿಮಾದಲ್ಲಿ. ಬಟ್ ಕನ್ವಿನ್ಸ್ ಆಗಲಿ ಅಥವಾ ಕನ್ಫ್ಯೂಷನ್ ಆಗಲಿ, ಇವೆರಡರ ಹೊರತಾಗಿ ರಿಯಲಿಸ್ಟಿಕ್ ಪ್ರೆಸೆಂಟೇಷನ್ ನಾನು ಶೇರ್ ಮಾಡ್ತೇನೆ, ನಿಮ್ಮ ವಿವೇಚನೆಗೆ ಬಿಡ್ತೇನೆ. ನಿಮಗೆ ಅದು ಸರಿ ಅನಿಸಿದ್ರೆ ನೀವು ಅದರ ಮೇಲೆ ಹೆಚ್ಚಿನ ಸಂಶೋಧನೆ ಮಾಡಿ ಅಥವಾ ಹೆಚ್ಚಿನ ಕಲಿಕೆಯನ್ನು ಮಾಡಿ. ಈಗ ಏನಾಗತ್ತೆ, ಈಗ ನಾವು ಸತ್ತೋಗಿದ್ದೀವಿ ಅಂದ್ಕೊಳ್ಳಿ, ಸತ್ತೋಗಿದ್ದೀವಿ, ಹೋದ ಜನ್ಮದಲ್ಲಿ ಸತ್ತೋಗಿದ್ವಿ, ಈ ಜನ್ಮ ಹೆಂಗೆ ಬಂತಪ್ಪ ಅಂತ. ಈ ಜನ್ಮ ಹೆಂಗೆ ಬಂತು ಅನ್ನೋದಕ್ಕೆ ನಾವು ಹುಟ್ಟಿ ಬಂದ ಮೇಲೆ ಗೊತ್ತಾಯಿತು. ಹುಟ್ಟಿ ಬಂದ ಮೇಲೆ ನಾವು ಹುಟ್ಟಿದ್ದೀವಿ ಅನ್ನೋದು ನಮ್ಮ ತಂದೆ ತಾಯಿ ಅವ್ರು ಹೇಳಿದ ಮೇಲೆ ನಂಬಿದ್ದೀವಿ, ನಾವು ಹುಟ್ಟಿದ್ದೀವಿ ಅಂತ ಇರಲಿ. ಬಟ್ ಈ ಹುಟ್ಟಬೇಕಾದಾಗ ಒಂದು ಎರಡು ವಿಷಯಗಳನ್ನು ಹೇಳ್ತೀನಿ. ನಾವು ಹುಟ್ಟಬೇಕಾದಾಗ ಏನಾಯಿತು ಅಂತಂದರೆ, ನಾವು ಡಿಸ್ಯುಲ್ಯೂಟ್ ಆದಾಗ ಹೋದ ಜನ್ಮದಲ್ಲಿ ನಮ್ದು ಎಲ್ಲ ವಿಷಯಗಳು ಪ್ಲ್ಯಾನೆಟ್ಸಲ್ಲಿ ಹೋಗಿ ಸೆಟ್ಲ್ ಆದವು. ಅದೇ ರೀತಿ ನಾವು ಹುಟ್ಟಿದಾಗ ಏನಾಯಿತು, ಸೂರ್ಯ ಭಗವಂತ, ಸೂರ್ಯ ಪ್ಲ್ಯಾನೆಟ್, ಸನ್ ಪ್ಲ್ಯಾನೆಟ್, ನಮ್ಮ ಆತ್ಮವನ್ನು ಅಲ್ಲಿ ನಾವು ಡೆಪಾಸಿಟ್ ಮಾಡಿದ್ವಿ, ಪ್ರಕೃತಿ ಅಲ್ಲಿ ಡೆಪಾಸಿಟ್ ಮಾಡಿತ್ತು. ಸೊ ಸೂರ್ಯಗ್ರಹದ ಮೂಲಕ ನಮ್ಮ ಆತ್ಮವನ್ನು ತೆಗೆದುಕೊಂಡು ಬಂದು ಸೆಟ್ ಮಾಡ್ತು. ಸೂರ್ಯನಿಗೆ ಈಗ ಆತ್ಮ ಆತ್ಮ ಬಂತು. ಬೇರೆ ಆತ್ಮ ಬಂದರೆ ಏನು ಉಪಯೋಗ? ಸೊ ಮಂಗಳ ಗ್ರಹದಲ್ಲಿ ನಾವು ದೇಹವನ್ನು ಇಟ್ಟಿದ್ವಿ. ಮಂಗಳ ಗ್ರಹದಲ್ಲಿ ಡೆಪಾಸಿಟ್ ಮಾಡಿರುವಂಥ ದೇಹವನ್ನು ತೆಗೆದುಕೊಂಡು ತಗೊಂಬಂದಿಟ್ವಿ. ಆತ್ಮ ಬಂತು, ದೇಹ ಬಂತು. ಈ ಆತ್ಮ ಬಂತು, ದೇಹ ಬಂದರೆ ಏನು ಉಪಯೋಗ ಬಂತು? ಅದಕ್ಕೆ ಜೀವ ಬೇಕಲ್ಲವೇ? ಸೊ ಆ ಜೀವನ ನಾವು ಗುರು ಪ್ಲಾನೆಟಲ್ಲಿ ಇಟ್ಟಿದ್ವಿ. ಜೀವಕಾರಕ ಗುರುವಿನಲ್ಲಿ ನಾವು ಪ್ರಾಣವನ್ನು, ಜೀವವನ್ನು ತೆಗೆದುಕೊಂಬಂದು ಇಟ್ವಿ. ಸೊ ಆತ್ಮ ಬಂತು, ಜೀವ ಬಂತು ಮತ್ತು ದೇಹ ಬಂತು. ಇಷ್ಟು ಬಂದ ಮೇಲೆ ಏನಪ್ಪ ಮಾಡಬೇಕು? ಈಗ ನನಗೆ ದೇಹ ಬಂದಿದೆ, ಏನು ಮಾಡಲಿ ನಾನು? ಹಾಗಾದರೆ ಪೂರ್ವ ಜನ್ಮದ ವಾಸನ ಏನಿದೆ, ಆ ವಾಸನೆಗಳನ್ನು ಎಲ್ಲಿಟ್ಟಿದ್ದಾನೆ ಅಂತಂದರೆ ಬುಧಗ್ರಹದಲ್ಲಿ ಇಟ್ಟಿದ್ದಾನೆ. ಸೊ ಅದನ್ನು ವಾಸನೆಗಳ ರೂಪದಲ್ಲೋ ಆಸೆಗಳ ರೂಪದಲ್ಲೋ ಬುದ್ಧಿಯಲ್ಲಿ ಇಡೋದಕ್ಕೋಸ್ಕರ ನಾವೇನು ಮಾಡಿದ್ವಿ, ಬುಧಗ್ರಹದಲ್ಲಿರುವ ವಾಸನೆಗಳೆಲ್ಲವೂ ಬಂದು ಅಲ್ಲಿ ಸೇರಿದ್ವು. ಹಾಂ, ಈ ವಾಸನೆಗಳನ್ನು ನಾನು ತೃಪ್ತಿಪಡಿಸ್ಬೇಕು ಅಂತ. ತೃಪ್ತಿ ಯಾವುದಕ್ಕಪ್ಪ ಆಗುತ್ತೆ ಅಂತ ಇದನ್ನು ನೀವು ಸೂಕ್ಷ್ಮವಾಗಿ ಗಮನಿಸಿ. ನಿಮ್ಮ ಅನುಭವಗಳು ದೇಹದಿಂದ ಉಂಟಾದರೂ ಕೂಡ ಅನುಭವ ಆಗ್ತಾ ಇರೋದು ಮನಸ್ಸಿನಲ್ಲಿ. ಅದು ನೀವು ಏನೇ ಮಾಡಿ, ನೀವು ಸಕ್ಕರೆ ತಿನ್ನೋ ದೇಹ ಆದರೂ ಕೂಡ ಅದರ ಅನುಭವ ಮನಸ್ಸಿನಲ್ಲೇ ಆಗೋದು. ನೀವು ಕಾರ್, ಒಳ್ಳೆ ಕಾರ್ ತೊಗೊಂಡ್ರಿ, ಕಾರ್ ಫಿಸಿಕಲ್ ಆಗಿದ್ರು ಕೂಡ ಅದರ ಅನುಭವ ಮನಸ್ಸಿನಲ್ಲೇ ಆಗುತ್ತೆ. ಆದ್ದರಿಂದ ಈ ವಾಸನೆಗಳು, ಬುಧ ಗ್ರಹದಲ್ಲಿರುವ ವಾಸನೆಗಳು ಎಲ್ಲಿ ಪ್ರತಿಫಲಿಸುತ್ತೆ ಅಂತಂದರೆ ಮನಸ್ಸಿನಲ್ಲಿ ಪ್ರತಿಫಲಿಸುತ್ತೆ. ಆ ಮನಸ್ಸಿನಲ್ಲಿ ಪ್ರತಿಫಲಿಸೋದಕ್ಕೆ ನಾವೇನು ಮಾಡ್ತೇವೆ, ಚಂದ್ರನಲ್ಲಿರುವ ಮನಸ್ಸನ್ನು ತೆಗೆದುಕೊಂಬಂದು ಇಡ್ತೇವೆ. ಸೊ ಈಗ ಯಾರ್ಯಾರು ಬಂದರು ನಮ್ಮ ಜೊತೆ? ಆತ್ಮಕಾರಕನಾದ ಸೂರ್ಯನ ಮೂಲಕ ಸೂರ್ಯಗ್ರಹ ಬಂತು, ಸೂರ್ಯನಿಂದ ಆತ್ಮ ಬಂತು. ಮಂಗಳ ದೇಹಕಾರಕ ಕುಜ ಆದ್ದರಿಂದ ಕುಜ ಮಂಗಳ ಗ್ರಹ, ಆ ಮಂಗಳ ಗ್ರಹದಿಂದ ದೇಹ ಬಂತು. ಇವೆರಡಕ್ಕೂ ಜೀವಕಾರಕ ಗುರುಗ್ರಹದಿಂದ ನಮಗೆ ಗುರುವಿನ ದಶೆಯಿಂದ ಜೀವ ಬಂತು. ಮತ್ತು ಈ ಜನ್ಮದಲ್ಲಿ ನಾನೇನೋ ಒಂದು ಒಬ್ಬ ಆ್ಯಕ್ಟರ್ ಆಗ್ತಾನೆ, ಒಬ್ಬ ಪಾಲಿಟಿಷಿಯನ್ ಆಗ್ತಾನೆ, ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ ಆಗ್ತಾನೆ, ಇನ್ನೇನೋ ಆಗ್ತಾನೆ, ಮನುಷ್ಯ ಬಿಟ್ಟು ಇನ್ನೆಲ್ಲ ಆಗ್ತಾನೆ. ಈ ಮ ಈ ಒಂದು ವಾಸನೆಗಳು ಎಲ್ಲಿಂದ ಬಂತು? ಬುಧ ಗ್ರಹ ಬಂದು ಸೇರಿತು. ಬುಧ ಗ್ರಹನಿಂದ ಕನೆಕ್ಟ್ ಬಂತು. ಆ ಬುಧ ಗ್ರಹದಿಂದ ನನಗೆ ವಾಸನೆಗಳು ಬಂತು. ಈ ವಾಸನೆಗಳನ್ನು ಹೇಗಪ್ಪ ಎಕ್ಸ್ಪೀರಿಯನ್ಸ್ ಮಾಡ್ತೀನಿ? ದೇಹ ಇದೆ, ಆತ್ಮ ಇದೆ, ಜೀವ ಇದೆ, ವಾಸನೆ ಇದೆ. ಅದನ್ನು ಎಕ್ಸ್ಪೀರಿಯನ್ಸ್ ಮಾಡುವಂತಹ ಸ್ಪೇಸ್ ಆದಿ ಆದಿದೈವಿಕ, ಅದು ಬಂದು ಮನಸ್ಸಿನಲ್ಲಾಗತ್ತೆ. ಅದರಿಂದ ಚಂದ್ರನಲ್ಲಿ ತಗೊಂಬಂದ್ವಿ. ಈಗ ಎಷ್ಟು ಗ್ರಹ ಬಂತು ನಮಗೆ? ಸೂರ್ಯ ಬಂದ, ಮಂಗಳ ಬಂದ, ಬುಧ ಬಂದ, ಚಂದ್ರ ಬಂದ, ಗುರು ಬಂದ, ಐದು ಬಂದ. ಬಟ್ ಇದಕ್ಕೇನಾಗೋಯ್ತು, ನಿಮ್ಮ ಪೂರ್ವ ಜನ್ಮದಲ್ಲಿ ನೀವು ಮಾಡಿರುವ ಕರ್ಮಗಳ ತಕ್ಕಾಗೆ. ಈಗ ನನಗೆ ಭೋಗ ಸಿಗುತ್ತೆ ಅನ್ನೋದು ಹೆಂಗೆ ಬೇಕಂದ್ರೆ ನಾವು ಭೋಗ ಮಾಡ್ಕೊಳಕ್ಕಾಗೋದಿಲ್ಲ. ದೇಹ ಇದೆ ಅಂತಂದ್ರೆ ದೇಹನ ಹೇಗೆ ಬೇಕಾದರೂ ಬಳಸ್ಕೊಳಕ್ಕಾಗಲ್ಲ. ಮನಸ್ಸಿದೆ, ಮನಸ್ಸನ್ನು ಹೇಗೆ ಬೇಕಾದ್ರೂ ಬಳಸ್ಕೊಳಕ್ಕಾಗಲ್ಲ. ಆತ್ಮನಿದೆ, ಆತ್ಮನ ಹೇಗೆ ಬೇಕಾದ್ರೂ ಬಳಸೋಕ್ಕಾಗಲ್ಲ. ಆದ್ದರಿಂದ ಇದಕ್ಕೆ ಒಂದು ನಿಯಮ ಇದೆ. ಆ ಪ್ರಕೃತಿ ನಿಯಮವನ್ನು ಕೊಡೋದಕ್ಕೆ ಶನಿ ಭಗವಾನ್ನ ಕಾಣಿಸ್ತಾನೆ. ಕರ್ಮಗಳು ಬಂದು ಸೇರುತ್ತೆ. ಆ ಕರ್ಮಗಳು ನಾವೆಲ್ಲಿ ಡೆಪಾಸಿಟ್ ಮಾಡಿರ್ತೀವಿ? ಶನಿಗ್ರಹದಲ್ಲಿ ಡೆಪಾಸಿಟ್ ಮಾಡಿರ್ತೀವಿ. ಶನಿಗ್ರಹ ಕಾಲಾನುಘಟ್ಟಕ್ಕೆ ನಿಮ್ಮ ಕರ್ಮಗಳನ್ನು ಅವನು ರಿಲೀಸ್ ಮಾಡ್ತಾನೆ. ಆ ಕರ್ಮ ಬಂದು ಸೇರಿಕೊಂಡು ನಿಮ್ಮ ಜೀವನ ನಡೆಯುತ್ತೆ. ನೋಡಿ, ಸೂರ್ಯ ಆತ್ಮಕಾರಕ ಸೂರ್ಯ, ದೇಹಕಾರಕ ಮಂಗಳ, ಬುದ್ಧಿಕಾರಕ ಬುಧು, ಜೀವಕಾರಕ ಗುರು, ಮನೋಕಾರಕ ಚಂದ್ರ, ಕರ್ಮಕಾರಕ ಶನಿ. ಇಷ್ಟೇ ಇದ್ದು ಬಿಟ್ಟಿದ್ದಿದ್ರೆ ನಮ್ಮ ಜೀವನನೂ ಕೂಡ ಜಿಂಗಾಲಾಲ ಆಗ್ತಾಯಿತ್ತು. ಆದರೆ ಪ್ರಾಬ್ಲಮ್ ಏನಂತಂದರೆ ಫುಟ್ಬಾಲ್ ಮ್ಯಾಚ್. ಏನಪ್ಪ ಇದು ಫುಟ್ಬಾಲ್ ಮ್ಯಾಚ್ ಅಂತ ಕೇಳ್ತಾ ಇದ್ದೀರಾ? ಫುಟ್ಬಾಲ್ ಮ್ಯಾಚಲ್ಲಿ ಏನಾಗುತ್ತೆ ಅಂದರೆ ಒಂದು ಬಾಲ್ ಇರುತ್ತೆ, ಒಬ್ಬರು ಒದ್ಕೊಂಡು ಹೋಗ್ತಾ ಇರ್ತಾರೆ. ಒದ್ಕೊಂಡು ಹೋಗಿ ಗೋಲ್ ಆಡಿದ್ರೆ ಏನು ಮಜಾ ಬರುತ್ತೆ ರೀ? ಏನು ಮಜಾನೂ ಬರೋದಿಲ್ಲ. ಸೊ ಅದನ್ನು ಜೀವನ ಅಂತಲೇ ಅನ್ನಲ್ಲ, ಆ ಗೇಮ್ ಅಂತಲೂ ಅನ್ನೋದಿಲ್ಲ. ಅವನು ಫುಟ್ಬಾಲು ಒಂದು ಬಾಲ್ನ ಒದ್ಕೊಂಡು ಹೋಗ್ತಾ ಇರ್ತಾರೆ ಒಂದು ಹತ್ತನ್ನೆರಡು ಜನ, ಅದಕ್ಕೆ ಅಪೋಸಿಷನಲ್ಲಿ ಒಂದಿಷ್ಟು ಜನ ಬರ್ತಾರೆ ಅದನ್ನು ಹೊಡೆದಾಕಕ್ಕೆ. ಸೊ ಅವ್ರನ್ನ ಮೀಳ್ಸಿ ಏಳ್ಸಿ ಒದ್ದು ಓಡಿ ಹಿಡ್ಕೊಂಡು ಹೋಗಿ ಹಾಕಿದ್ರೆ ಗೋಲ್ ಗೆದ್ದು ಬಿಟ್ರಿ ಅಂತ ಹೇಳ್ತಾರೆ. ಸೊ ಸುಮ್ಮನೆ ಹೋಗ್ಬಿಟ್ಟು ಗೋಲ್ ಹಾಕಿದ್ರೆ ಅದನ್ನು ಗೆಲುವು ಅಂತನ್ನಲ್ಲ. ಸೊ ಹೀಗಾಗಿ ಈ ಜೀವನಕ್ಕೆ ಇಷ್ಟೇ ಪ್ಲ್ಯಾನೆಟ್ ಇದ್ದಿದ್ರೆ ಮಜಾ ಆಗಿರ್ತಾ ಇತ್ತು. ಬಟ್ ಇಲ್ಲೊಂದು ಗೇಮ್ ಸೆಟ್ ಆಗುತ್ತೆ. ಆ ಗೇಮ್ ಸೆಟ್ಟಿಗೆ ಕಾರಣ ಏನಂತಂದರೆ ಮೋಸ ಮಾಡಿ ಅಮೃತ ಕುಡಿದ್ರಲ್ಲ ರಾಹು ಮತ್ತು ಕೇತು. ಈ ರಾಹು ಕೇತುಗಳೇನು ಮಾಡ್ತಾರೆ ಅಂದರೆ ನಮ್ಮ ಜೀವನನ ಯಥಾವತ್ತಾಗಿ ಹೋಗೋದಕ್ಕೆ ಬಿಡೋದಿಲ್ಲ. ಈ ರಾಹು ನಮ್ಮಲ್ಲಿ ಇಲ್ಲೂಷನ್ಸ್ನ ಕ್ರಿಯೇಟ್ ಮಾಡ್ತಾನೆ. ಅವನು ಭ್ರಮಾಕಾರಕ ಆದ್ದರಿಂದ ಅವನ ರಾಹು ಅಂತ ಹೇಳ್ತೀವಿ. ಭ್ರಮೆಯನ್ನು ಸೃಷ್ಟಿ ಮಾಡ್ತಾನೆ. ಮದುವೆ ಆದರೆ ಚೆನ್ನಾಗಿರ್ತೀನಿ, ಭ್ರಮೆ. ಮದುವೆ ಆದ್ಮೇಲೆ ಗೊತ್ತಾಗತ್ತೆ, ಅರೆ ನಾನು ಸನ್ಯಾಸಿ ಆಗಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ. ಎಷ್ಟು ಜನಕ್ಕೆ ಅನಿಸಿಲ್ಲ ಮದುವೆ ಆದಮೇಲೆ, ಮದುವೆ ಆಗದೆ ಇದ್ರೆ ಚೆನ್ನಾಗಿತ್ತು. ಇಲ್ಲ, ಇನ್ನೊಂದು ನೆಕ್ಸ್ಟ್ ಲೆವೆಲ್ ಭ್ರಮೆ ಆಗುತ್ತೆ. ನಾನು ರಮೇಶನ್ ಬಿಟ್ಟು ಮಹೇಶನ ಮದುವೆ ಆಗಿದ್ದರೆ ಚೆನ್ನಾಗಿರ್ತೀನಿ ಅನ್ನೋ ಇನ್ನೊಂದು ಲೆವೆಲಿಗೆ ಭ್ರಮೆ. ನೋಡಿ, ಈ ಭ್ರಮೆ ಒಂದನೇ ಮದುವೆ ಆಯಿತು, ಬುದ್ಧಿ ಬರಲಿಲ್ಲ. ಎರಡನೇ ಮದುವೆ ಆಯಿತು, ಬುದ್ಧಿ ಬರಲಿಲ್ಲ. ಮೂರನೇ ಮದುವೆ, ಈಗ ನಾಲ್ಕನೇ ಮದುವೆನೂ ಮಾಡ್ಕೊಳಕ್ಕೆ ಹೊರಟಿರೋದಾರೆ ಅಂದರೆ ಅವ್ರ ರಾಹು ಎಷ್ಟು ಸ್ಟ್ರಾಂಗ್ ಇರಬೇಕು ನೋಡಿ. ನೀವು ಅಸ್ಟ್ರಾಲಜಿ ಕಲ್ತೇ ಬಿಟ್ರಿ ಇವಾಗ. ಸೊ ಹಾಗೆ ನಮ್ಮಲ್ಲಿ ಭ್ರಮೆಯನ್ನು ತುಂಬುತ್ತಾ ತುಂಬುತ್ತಾ, ನಮ್ಮ ಅಪ್ಪ ಅಮ್ಮನಲ್ಲೂ ಅದೇ ಭ್ರಮೆ ಬಂತು. ನಾನು ಆರ್ಟಿಸ್ಟ್ ಆಗ್ಬೇಕು ಅನ್ಕೊಳ್ತೀನಿ, ನಾನು ಇಂಜಿನಿಯರ್ ಮಾಡ್ತಾರೆ ಅಂತ. ಇಂಜಿನಿಯರ್ ಮಾಡಿ ಅವ್ರ ದುಡ್ಡೆಲ್ಲ ಖರ್ಚಾದ್ಮೇಲೆ ಇಂಜಿನಿಯರ್ ಆದ್ನ ನಾನು ಆರ್ಟಿಸ್ಟ್ ಆಗ್ತೀನಿ ಅಂತ ಹೋಗಿದ್ದಾರೆ. ಸೊ ಅಷ್ಟು ಶ್ರಮ, ಅಷ್ಟು ಇದು ಅವರ ಭ್ರಮೆಗೆ ಪೂರಕವಾಗಿ ಅವನು ಸಫರ್ ಮಾಡಿ ಅವ್ರಿಗೆ ಏನು ಬೇಕು ಮಾಡಿ ಮತ್ತು ವಾಪಸ್ ಅವ್ನಿಗೇನು ಬೇಕೋ ಅದೇ ಮಾಡ್ಕೊಳ್ತಾ ಇದ್ದಾನೆ. ಎಷ್ಟು ಟೈಮ್ ಆ್ಯಂಡ್ ಎನರ್ಜಿ ವೇಸ್ಟ್ ಆಗ್ತಾ ಇದೆ. ಯಾಕೆ? ಜ್ಞಾನ ಇಲ್ಲ. ಇದಕ್ಕೆ ಕಾರಣ ರಾಹು, ಆ ಭ್ರಮೆಯನ್ನು ಸೃಷ್ಟಿ ಮಾಡ್ತಿರುವಂಥ ರಾಹು. ಒಳ್ಳೇದನ್ನು ಮಾಡಿ. ಈಗ ನಾವು ಹೇಳ್ತೀವಿ ಸ್ಪಿರಿಚುವಲ್ ಅಸ್ಟ್ರಾಲಜಿ ಕಲ್ತು ಒಳ್ಳೇದು ಮಾಡಿ ಅಂತ, ನಿಮ್ಮ ಮನಸ್ಸು ಬಿಡಲ್ಲ. ಯಾಕೆ ಬಿಡಲ್ಲ? ಕೇತು ಅವನೇನು ಮಾಡ್ತಾನೆ, ಕೇತು ರಿಜೆಕ್ಷನ್ಸ್ ಕ್ರಿಯೇಟ್ ಮಾಡ್ತಾ ಇರ್ತಾನೆ. ಯಾವುದೋ ಒಳ್ಳೆ ಆಫರ್ ಬರುತ್ತೆ, ರಿಜೆಕ್ಷನ್. ಒಳ್ಳೆ ಜ್ಞಾನ ಬರುತ್ತೆ, ರಿಜೆಕ್ಷನ್. ಒಳ್ಳೆ ಸ್ಥಿತಿ ಬರುತ್ತೆ, ರಿಜೆಕ್ಷನ್. ನಾವು ಮಾಡಿದ್ದೇ ಹಿಂಗೆ. ಸೊ ಹೀಗಾಗಿ ಈ ಭ್ರಮೆ ಮತ್ತು ರಿಜೆಕ್ಷನ್ನು, ಇಲ್ಲೂಷನಿಸ್ಟ್ ರಾಹು, ರಿಜೆಕ್ಷನಿಸ್ಟ್ ಕೇತು, ಇವುಗಳ ಮಧ್ಯೆ ಸಿಕ್ಕಾಕೊಂಡು ಏನಾಗೋಯ್ತು, ನಮ್ಮದು ಜೀವನ ಚಿಂದಿ ಚಿತ್ರಾನ್ನ ಆಗೋಯ್ತು. ಈಗ ಅದನ್ನು ಬೂಂದಿ ಮೊಸರನ್ನ ಮಾಡಬೇಕು ಅಂತಂದರೆ ಈ ಪ್ಲ್ಯಾನೆಟ್ಸ್ಗಳನ್ನು ನಾನು ಕರೆಕ್ಟಾಗಿ ಹಿಡ್ಕೊಂಡು ದಾಟ್ಸ್ಕೊಂಡು ಹೋಗಬೇಕು. ಸೊ ಹಿಡ್ಕೊಂಡು ದಾಟ್ಸ್ಕೊಂಡು ಹೋಗೋದಕ್ಕೆ ಸರಿಯಾದ ಋಷಿಗಳ ಜ್ಞಾನವನ್ನು ಪಡ್ಕೊಂಡು ನಾವು ಅದನ್ನು ಮಾಡ್ಕೊಂಡು ಹೋದರೆ ಆವಾಗ ಲೈಫ್ ಬಿಕಮ್ಸ್ ಹಾರ್ಮೋನಿಯಸ್. ಈ ಹಾರ್ಮೋನಿಯಸ್ಸಿಗೆ ಈ ಪ್ಲ್ಯಾನೆಟ್ಸ್ಗಳ ಅವಶ್ಯಕತೆ ಇದೆ. ಈ ಪ್ಲ್ಯಾನೆಟ್ಸ್ಗಳನ್ನು ಹೇಗೆ ಬಳಸ್ಕೋಬೇಕು ಹಾಗೆ ಬಳಸ್ಕೋಬೇಕು. ಈಗ ಉಪ್ಪು, ಖಾರ, ಹುಳಿ ಇವೆಲ್ಲ ಇರುತ್ತೆ. ಮನೆಯಲ್ಲಿರೋರು ಕೂಡ ಉಪ್ಪು, ಒಬ್ರು ಉಪ್ಪು ಥರ ಇರ್ತಾರೆ, ಒಬ್ರು ಹುಳಿ ಥರ ಇರ್ತಾರೆ, ಒಬ್ರು ಖಾರವಾಗಿರ್ತಾರೆ. ಯಾರನ್ನು ಹೆಚ್ಚು ಸೇವಿಸಿದ್ರು ಕೂಡ ಸಂಬಂಧ ಹಳಸೋಗುತ್ತೆ. ಸೊ ಅವಾಗ ಏನು ಮಾಡಬೇಕು? ಉಪ್ಪು ಎಷ್ಟು ಬೇಕೋ, ಹುಳಿ ಎಷ್ಟು ಬೇಕೋ, ಖಾರ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡ್ರೆ ಏನಾಗುತ್ತೆ, ರುಚಿ ಬರುತ್ತೆ. ಹಾಗೆ ಈ ಪ್ಲ್ಯಾನೆಟ್ಸ್ಗಳನ್ನು ಎಷ್ಟರ ಮಟ್ಟಿಗೆ ನಾನು ಯಾವ್ಯಾವ ರೀತಿ ಬಳಸ್ಕೊಳ್ತೀನೋ ಆವಾಗ ಜೀವನದ ಕಲೆ ನನಗೆ ಬರುತ್ತೆ. ಯಾವಾತನಿಗೆ ಜೀವನದ ಕಲೆ ಬರುತ್ತೆ, ಅವನ ಪರಿಸ್ಥಿತಿ, ಪರಿಸರ, ಆರೋಗ್ಯ ಅವನ ಕಂಟ್ರೋಲಲ್ಲಿರುತ್ತೆ. ಕಂಟ್ರೋಲ್ ಅಂತಂದರೆ ರಾವಣನ ಥರ ಪ್ಲ್ಯಾನೆಟ್ ಕಂಟ್ರೋಲ್ ಮಾಡೋವಂಥದ್ದಲ್ಲ. ಪ್ಲ್ಯಾನೆಟ್ಸ್ ತಮ್ಮ ಕೆಲಸಗಳನ್ನು ಮಾಡುತ್ತೆ. ನಾನು ವಿವೇಕವನ್ನು ಜಾಗೃತ ಮಾಡಿಕೊಂಡು ಗುರುಗಳ ಒಂದು ಕೃಪೆಗೆ ಒಳಗಾಗಿ ನನ್ನ ಜೀವನವನ್ನು ಅವುಗಳ ಜೊತೆಗೇನೆ ನಾನು ಅದನ್ನು ಮಾಡ್ಕೊಂಡು ಹೋಗ್ತೇನೆ. ಈಗ ಪೇನ್ ಪೇನ್ ಏನಪ್ಪ, ಪೇನ್ ಬೇಡ ಅಂತ ನಾವು ಹೇಳ್ತೀವಿ. ಸಾಮಾನ್ಯವಾಗಿ ಪೇನ್ ಬೇಕಾ ನಿಮಗೆ ಅಂದರೆ ಬೇಡ ಅಂತೀರಿ. ಆದರೆ ಪೇನ್ ಇಂಡ್ಯೂಸ್ ಮಾಡ್ಕೊಳ್ಳೋಕ್ಕೇ ಹೋಗ್ತೀವಿ ಯಾವಾಗ, ಪ್ರೆಗ್ನೆಂಟ್ ಆದಾಗ ಅಂತ.
ಆ ತಾಯಿ, ನನ್ನ ತಾಯಿ ಆ ನೋವನ್ನು ಅನುಭವಿಸದೇ ಇದ್ದಿದ್ರೆ ನನಗೆ ಇವತ್ತು ಜನ್ಮ ಸಿಗ್ತಾ ಇರಲಿಲ್ಲ. ಹಾಗಾದರೆ if pain can be used creatively, if pain can give a birth to the new life ಅಂತಂದಾಗ how to transform pain into well being. ಅದಕ್ಕೋಸ್ಕರ ನಮಗೆ ಋಷಿಗಳು ತುಂಬ ಅದ್ಭುತವಾದಂತಹ ಸೈನ್ಸ್ ಅನ್ನು ಕೊಟ್ಟಿದ್ದಾರೆ. ಅದು ನಿಮ್ಮ ಜೊತೆ ಹಂಚ್ಕೊಡೋಕ್ಕೆ ನಾವು ರೆಡಿಯಾಗಿದ್ದೇವೆ. ಈ ರೀತಿ ನಾವು ಬೇಡ ಅಂದರೂ ಕೂಡ ಪ್ಲ್ಯಾನೆಟ್ಸು ನಮ್ಮ ಜೊತೆಗೆ ಒಂದಾಗಿದೆ. ಕೇವಲ ಶರೀರದ ಬದುಕಿನ ರೂಪದಲ್ಲಲ್ಲ, ನವಗ್ರಹ ಧ್ಯಾನದ ಮೂಲಕ, ಧಾನ್ ಧಾನ್ಯದ ಮೂಲಕ ನಾವೇನು ಊಟ ಮಾಡ್ತೀವೋ ಅಲ್ಲೂ ನವಗ್ರಹಗಳಿದೆ, ನಾವಿರುವ ಸ್ಥಳದಲ್ಲೂ ನವಗ್ರಹ ಇದೆ, ನಮ್ಮ ಬದುಕಿನಲ್ಲೂ ನವಗ್ರಹ ಇದೆ. ಈಗ ಯಾರೊಬ್ರು ಹೇಳ್ತಾರೆ, ಅಯ್ಯ ನನಗೆ ಅಸ್ಟ್ರಾಲಜಿಯಲ್ಲಿ ನಂಬಿಕೆನೇ ಇಲ್ಲ ಅಂತೀನಿ. ನಾನು ವೆರಿ ಗುಡ್, ನೋಡು ಕೇತು ರಿಜೆಕ್ಷನ್ ಎಷ್ಟು ಚೆನ್ನಾಗಿ ಕ್ರಿಯೇಟ್ ಮಾಡಿದ್ದಾನೆ. ಯಾವಾತನ ಕೇತು ಸ್ಟ್ರಾಂಗ್ ಆಗಿದೆಯೋ ಅವನು ಆಸ್ಟ್ರಾಲಜಿ ನಂಬಲ್ಲ. ನಾನು ಹೇಳ್ತೇನೆ ಕರೆಕ್ಟ್, ನಿಂದು ಕೇತು ಪ್ಲಾನೆಟ್ ಕರೆಕ್ಟಾಗಿ ವರ್ಕ್ ಆಗ್ತಿದೆಪ್ಪ, ನೀನು ನಂಬೇಡ ಅಂತ. ಸೊ ಹಾಗೆ ನಾನು ಅಸ್ಟ್ರಾಲಜಿ ನಂಬಲ್ಲ ಅನ್ನೋದಕ್ಕೂ ಕೂಡ ಇದೇ ಗ್ರಹಗಳ ಪ್ರೇರಣೆ ಇರುತ್ತೆ. ಆದ್ದರಿಂದ ಶ್ರೀರಾಮಚಂದ್ರನೂ ಕೂಡ ಶಿವನ ಮೂಲಕ ಗ್ರಹಗಳ ಅಂದರೆ ರಾಕೇಶ, ರಾಹು, ಕೇತು, ಶನಿ ಏನು ನಮ್ಮ ಕರ್ಮಕಾರಕರಿದ್ದಾರೋ ನಮಗೆ ತೊಂದರೆಗಳನ್ನು ಆಗುತ್ತೆ. ತೊಂದರೆ ಎಲ್ಲ ಪಾಪ ಅವ್ರು ಅವ್ರ ಕೆಲಸ ಮಾಡ್ತಾರೆ. ಈಗ ಟ್ರಾಫಿಕ್ ಪೊಲೀಸ್ ಅವ್ನು ನಿಮ್ಮನ್ನು ನಿಲ್ಲಿಸ್ಬಿಟ್ಟು ಫೈನ್ ಹಾಕ್ತಾನಂದ್ರೆ ಅವನದೇನು ತಪ್ಪಿದೆ? ನೀನೆಲ್ಲೋ ತಪ್ಪು ಮಾಡಿದೆ, ಅದರಿಂದ ಅವ್ನು ನಿಲ್ಲಿಸಿದ್ದಾನೆ, ಎಲ್ಲರನ್ನೂ ನಿಲ್ಲಿಸ್ಬೇಕಲ್ಲ. ಹಾಗಾಗಿ ನಾವು ಆ ಟ್ರಾಫಿಕ್ ಪೊಲೀಸನ್ನು ಶಪಿಸ್ಕೊಂಡು ಹೋಗ್ತೇವೆ. ನಿಮ್ಮ ಆರೋಗ್ಯನ ರೆಡಿ ಮಾಡಿರೋ ಡಾಕ್ಟ್ರನ್ನ ಅವನು ಬಿಲ್ ಕೊಟ್ಟಾಗ ಅವನ್ನ ಶಪಿಸ್ಕೊಂಡು ಹೋಗ್ತೇವೆ. ಸೊ ಕೃತಜ್ಞರಿಗೆ ಅಸ್ಟ್ರಾಲಜಿನೂ ಅರ್ಥ ಆಗಲ್ಲ, ಗ್ರಹಗಳು ಅರ್ಥ ಆಗಲ್ಲ, ದೇವರ ಕೃಪೆನೂ ಅರ್ಥ ಆಗೋದಿಲ್ಲ, ಪ್ರಕೃತಿ ಕೊಟ್ಟಂತಹ ಅದ್ಭುತ ಜೀವನನೂ ಅರ್ಥ ಆಗಲ್ಲ. ಯಾರಿಗೆ ಗ್ರ್ಯಾಟಿಟ್ಯೂಡ್ ಓರಿಯೆಂಟೆಡ್ ಲೈಫ್ ಇದೆ, then they understand pain are the process of progress ಅಂತ ಹೇಳಿ. ಸೊ ಹಾಗಾದರೆ ಆ ಪೇನ್ನ ಕ್ರಿಯಾತ್ಮಕವಾಗಿ ಹೇಗೆ ತಗೊಳ್ಬೇಕು, ಆ ನೋವನ್ನು ಅಧ್ಯಾತ್ಮ ಸಾಧನೆಗೆ ಹೇಗೆ ಬಳಸಬೇಕು ಅನ್ನೋದನ್ನು ನಾವು ಕಲ್ತು ಬಿಟ್ರೆ it is an wonderful alchemical process. Rishi ಟ್ರೈಬಲ್ಲಿ, ಋಷಿಕುಲದಲ್ಲಿ ಋಷಿಗಳು ಇಂಥ ಒಂದು ಜ್ಞಾನವನ್ನು ಕೊಟ್ಟಿದ್ದಾರೆ. ಬನ್ನಿ ಇದನ್ನು ಹಂಚ್ಕೊಳ್ಳೋಣ, ನಮ್ಮ ಜೀವನವನ್ನು ಉದ್ಧಾರ ಮಾಡಿಕೊಳ್ಳೋಣ. ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ನಿಮ್ಮೆಲ್ಲರಿಗೂ ಎಲ್ಲ ಗ್ರಹಗಳು ಸದ್ಬುದ್ಧಿಯನ್ನು ಕೊಟ್ಟು ಸರಿಯಾದ ಜ್ಞಾನವನ್ನು ಪಡೆದುಕೊಂಡು ಮುಕ್ತರಾಗಿ ಸುಖವಾಗಿರಿ.